ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ನಮ್ಮ ಮನೆಯಲ್ಲಿ ಸರಳವಾಗಿ ಸುಬ್ರಹ್ಮಣ್ಯ ಷಷ್ಠಿಯನ್ನು ಹೇಗೆ ಆಚರಿಸೋದು ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ಸುಬ್ರಹ್ಮಣ್ಯಂದು ಪುಟಾಣಿದು ಒಂದು ವಿಗ್ರಹ ಇದೆ, ಗಣೇಶಂದು ವಿಗ್ರಹ ಇರೋದ್ರಿಂದ ಅದರಿಂದನೇ ಮಾಡ್ತಾಯಿದ್ದೀನಿ. ಇಲ್ಲದೆ ಹೋದರೆ ಫೋಟೋ ಇದ್ದರೂ ಕೂಡ ಮಾಡ್ಕೊಳ್ಬಹುದು. ಮತ್ತು ಅದು ಸುಬ್ರಹ್ಮಣ್ಯನ್ ಮತ್ತು ಗಣೇಶನ ವಿಗ್ರಹನ ಇಟ್ಕೊಂಡ್ಬಿಟ್ಟು ತಾಂಬೂಲ ಇಟ್ಟು ಗರಿಕೆ ಇಟ್ಬಿಟ್ಟು ಪೂಜೆಯನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಮತ್ತು ಸುಬ್ರಹ್ಮಣ್ಯನಿಗೆ ಹಸುವಿನ ಹಾಲಿನಿಂದ ಅಭಿಷೇಕ ಮಾಡ್ತಾಯಿದ್ದೀನಿ. ನಂತರ ಮನೆಯಲ್ಲೇ ಮಾಡಿರುವಂತಹ ಹಸುವಿನ ತುಪ್ಪ ಅದರಿಂದ ಅಭಿಷೇಕ ಮಾಡ್ತೀನಿ. ನಂತರ ಆ ವಿಗ್ರಹವನ್ನು ನಾನು ತೆಗೆದ್ಬಿಟ್ಟು ಕಡಲೆ ಹಿಟ್ಟಿಂದ ತೊಳ್ಕೊಂಡು ಇಟ್ಕೊಳ್ತೀನಿ. ಮತ್ತು ಅದಕ್ಕೆ ಒಂದು ಆ ಪ್ಲೇಟಲ್ಲೇ ಮತ್ತೆ ಒಂದು ಮಂಡಲ ರಚನೆ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕ್ಕೊಂಡು ಅರಿಶಿಣದಿಂದ ಅದಕ್ಕೆ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಹಳದಿ ಅಕ್ಷತೆ ಇಟ್ಕೊಳ್ತಾ ಇದ್ದೀನಿ. ಕುಂಕುಮ ಏನು ಇಡೋದು ಬೇಡ ಸುಬ್ರಹ್ಮಣ್ಯಂಗೆ. ಸೊ ಹಾಗಾಗಿ ಮತ್ತು ಸುಬ್ರಹ್ಮಣ್ಯನ ವಿಗ್ರಹ ಇಟ್ಟು ವಸ್ತ್ರ, ಗೆಜ್ಜೆ ವಸ್ತ್ರ ಹಾಕ್ತಾಯಿದ್ದೀನಿ. ಮತ್ತು ಪಂಚಪತ್ರೆ, ಮರ್ಗ, ದವನ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೇನೆ. ಇಲ್ಲ ಅಂತಂದರೆ ಈ ಪತ್ರೆಗಳಿರಲಿಲ್ಲ ಅಂತ ಹೇಳಿದ್ರೆ ಸುವಾಸನೆಯುಕ್ತವಾದ ಯಾವುದಾದ್ರೂ ಮಲ್ಲಿಗೆ, ಸಂಪಿಗೆ ಹೂವನ್ನಿಟ್ಟರು ಸುಬ್ರಹ್ಮಣ್ಯಂಗೆ ಇಷ್ಟ ಅಂತ ಹೇಳ್ತಾರೆ. ಅಗರಬತ್ತಿಯಿಂದ ಪೂಜೆ ಮಾಡಿಕೊಂಡು ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಆದಷ್ಟು ಸುಬ್ರಹ್ಮಣ್ಯಗೆ ತಂಪಾದ ಒಂದು ನೈವೇದ್ಯ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಮತ್ತು ಹಣ್ಣು ಮತ್ತು ಕಾಯಿಯನ್ನು ಕೂಡ ನೈವೇದ್ಯ ಮಾಡ್ತಾಯಿದ್ದೀನಿ. ನಂತರ ಮಂಗಳಾರತಿ ಮಾಡಿಕೊಂಡ್ಬಿಟ್ಟು ನನ್ನ ಈ ಪೂಜೆಯನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ. ಸ್ವಾಮಿ ಸುಬ್ರಹ್ಮಣ್ಯ ಎಲ್ರಿಗೂ ನೆಮ್ಮದಿ, ಶಾಂತಿ, ಆರೋಗ್ಯ, ಪ್ರಗತಿ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. Thank you, thank you for watching. Bye.